ಹುಲಿ ಹುಲಿ ಸ್ನೇಹ ಮಾಡ್ಬೇಕು, ಸ್ನೇಹ ಮಾಡ್ಬೇಕು, ಕತ್ತೆ ಸ್ನೇಹ ಅಲ್ಲ.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಶಂಕರ್
ಅಲ್ಲ, ಶಂಕರಿ, ನಿನಗ್ ಗೊತ್ತೇನು? ನನ್ನ ಅಕೌಂಟ್ ನಂಬರ್ ನಾಲ್ಕೊಂಬತ್ತು, ನನ್ನ ಗಾಡಿ ನಂಬರ್ ಮೂರೊಂಬತ್ತು, ನನ್ನ ಮನೆ ನಂಬರ್ ಎರಡೊಂಬತ್ತು, ನಾನೊಂದು.
ಹಲೋ ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹಲೋ, ಹೇಳಿ. ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಓಹೋ, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಇದೊಂದು ಬದುಕಿ, ಇದೊಂದು.
ಆಕ್ಚುಲಿ ಆ ಬೆಟ್ಟನ ನೋಡೋದಾ ಇಲ್ಲಾಂದ್ರೆ ಯಾವ್ದು ನೋಡೋದೇ ಗೊತ್ತಾಗ್ತಾ ಇಲ್ಲ, ಎರಡು ಸಕ್ಕತ್ತಾಗಿದೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೋಸ್ಕರ ಒಂದು ರ್ಯಾಪ್ ಸಾಂಗ್, ದಯವಿಟ್ಟು ಯಾರು ಬೇಜಾರಾಗಬೇಡಿ. ಹೇ ಮೆನ್ರಿ, ಹೇ ಪಿನ್ರಿ, ಬರೀ ಕುಂಡ್ಯಾಗ ನನ್ನ ಕೊಂದೆ.
ಯಾಕೆ ಬೇಕು ನಿನಗೆಲ್ಲ ಈ ವಯಸ್ಸಿನಾಗ? ಅನ್ನ ಉಂಡು ಅಂಗಳದಾಗ ಆಡಂದ್ರೆ ಹೇಳ್ತೀನಿ, ಹಿತ್ತಲ್ದಾಗ ಆಡ್ತೀನಿ ಚೂತ್ಕತ್.
ಅಕ್ಕ, ನಿನ್ಗೆ ಅಡಿಗೆ ಮಾಡಕ್ ಬರುತ್ತಾ?
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ಏನಂತೀರ? ಅಡ್ಗೆ ಮಾಡೋದೆಲ್ಲ ಯಾಕೆ?
ಹಂಗಾದ್ರೆ ಹೊಟ್ಟೆಗೇನ್ ಯಾರ್ದಾದ್ರೂ ಯೋಲ್ ತಿಂತೀಯ ನೀನು?
ಮದುವೆಯಾಯಿ ಬಂದ ಅನುರಾಗದ ಸಂಬಂಧ ಹೇಳೇ.
ತಮ್ಮಯ್ಯ, ಅದ್ಯಾಕಂಗ್ ಅವ್ರ ಮನೆಗೆ ಯಾರನ್ನ ಸತ್ತೋಗವ್ರ?
ನಮ್ಮ ಹುಡುಗ ನಾಟಕದು ಮಾಡ್ತಾನು, ಒಂದ್ ಪಾತಿದ್ರ ಕೊಡ್ರಲೆ.
ಇವಂಗ ನಿನಗ ಡೈಲಾಗ್ ಹೇಳಕ್ ಬರ್ತದನ?
ಬಲ್ತತ್ಲೆ.
ಬಲ್ತೈತೋ ಏನ್ ಹೇಳಕೈತೋ? ಡೈಲಾಗ್ ಡೈಲಾಗ್ ಹೇಳ್ತಿ, ಹೇಳಿ ನೋಡು ಒಂದು.
ತಿವ ತಿವ ತೆಂಕಲ ಪಲ್ಮೇ ತುಲ, ಎಲ್ಲಿ ಹೋಗಲಿ ಏನು ಮಾರರಿ ಯಾಲ ಮುಂದೆ ಹೇಳಲಿ.
ಬಾ ಇಲ್ಲಿ ಹೇಳ್ ಬಿಡು ಬಾ. ಏ ಬಾರೋ, ಹೇಳ್ ಬಾ, ಮಾತ್ ಮಾಡು ಬಾ, ಹೇಳ್ ಬಾ.
ನೀವೇನಾದ್ರೂ ಪೆನ್ಸಿಲಾ?
ಸಾರಿ,
ನೀವೇನಾದ್ರೂ ಪೆನ್ಸಿಲಾ? ನಿಮ್ಮನ್ನೇನಾದ್ರೂ ಪೆನ್ಸಿಲ್ ಅಂತ ಕರೀತಾರಾ?
ಇಲ್ಲ, ಯಾಕೆ?
ಅಪ್ಸರೆ ತರ ಇದೀರಾ ಅದಕ್ಕೆ.
ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಲೇಟೆಸ್ಟ್ ಉದ್ದವನೇ.
<laughs>
ಮಂಗ್ ನನ್ ಮಕ್ಳ, ಇಲ್ಲೇ ನೋಡ್ತೀರಾ? ಅಲ್ಲೋಡಿ. ಏನ್ ಪುಟ್ರಂಗಣ್ಣ, ಹಿಡಿಯೋದ್ ಹಿಡಿತಾ ಸರಿಯಾಗಿರೋದ್ನೇ ಹಿಡಿದಿದ್ಯಾ ಬಿಡು.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು?